Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು ಆ, ಅಣ್ಣಮ್ಮ ಟೆಂಪಲ್ಗೆ ಹೋಗ್ತಿದ್ದೀವಿ, ಮೆಜೆಸ್ಟಿಕಲ್ಲಿರುವಂಥ ಅಣ್ಣಮ್ಮ ಟೆಂಪಲ್ಗೆ. ಯಾಕಂತ ಹೇಳಿದ್ರೆ ನಾನು ನಮ್ಮ ಪಾಪುಗೆ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫೈವ್ ಮಂತ್ಸ್ ಕಂಪ್ಲೀಟ್ ಆಗಿದೆ. ಹಾಗಾಗಿ ನಮ್ಮ ಮನೇಲಿ ಅನ್ನಪೂರ್ಣೇಶ್ವರಿ ಟೆಂಪಲ್ ಇಲ್ಲಾಂದರೆ ಅಣ್ಣಮ್ಮ ಟೆಂಪಲ್ಗೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ನಮ್ಮನೆ ಹತ್ರ ಅನ್ನಪೂರ್ಣೇಶ್ವರಿ ಟೆಂಪಲ್ ಇಲ್ದಿರೋದ್ರಿಂದ ನಾವು ಮೆಜೆಸ್ಟಿಕಲ್ಲಿರುವಂಥ ಅಣ್ಣಮ್ಮ ಟೆಂಪಲ್ಗೆ ಹೋಗ್ತಿದ್ದೀವಿ.
ನಾವು ಮನೆ ಬಿಟ್ಟಾಗ ಲೆವೆನ್ ತರ್ಟಿ ಆಗಿತ್ತು. ನಾವು ಟೆಂಪಲ್ ರೀಚ್ ಆಗೋಷ್ಟರಲ್ಲಿ almost twelve thirty twelve forty ಆಗೋಯಿತು. ಒನ್ ಅವರ್ ಟೈಮ್ ತೊಗೊಂತು ನಮಗೆ. ನಮ್ಮನೆಯಿಂದ ಯಲಹಂಕವರೆಗೂ ಅಷ್ಟು ಟ್ರಾಫಿಕ್ ಇರೋದಿಲ್ಲ. ಬಟ್ ಯಲಹಂಕದಲ್ಲೂ ಕೂಡ ಮುಂಚೆ ಇಷ್ಟೊಂದು ಟ್ರಾಫಿಕ್ ಇರ್ತಿರ್ಲಿಲ್ಲ. ಈಗ ಮಾಲೆಲ್ಲ ಆಗಿರೋದ್ರಿಂದ ತುಂಬ ಟ್ರಾಫಿಕ್ ಇದೆ. ಯಲಹಂಕದಿಂದ ಹೆಬ್ಬಾಳ ರೀಚ್ ಆಗೋದಕ್ಕೇ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಬೇಕಾಗುತ್ತೆ ಈಗ. ಬಟ್ ನಾವು ಲೇಟ್ ಆಗುತ್ತೆ ಅಂತೇಳಿ ಫ್ಲೈಓವರ್ ಮೇಲೆ ಹೋದ್ವಿ. ಆದರೂ ಕೂಡ ಹೆಬ್ಬಾಳದಲ್ಲಿ ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ವಿ. ಅದು ಕೂಡ ಸ್ಲೋ ಮೂವಿಂಗ್ ಟ್ರಾಫಿಕ್ ಇತ್ತು. ಈ ಟ್ರಾಫಿಕಲ್ಲಿ ಯಾಕಾದರೂ ಬರ್ತೀವೋ ಅನ್ನೋಷ್ಟು ಬೇಜಾರಾಗ್ತಿತ್ತು. ಮುಂಚೆ ಎಲ್ಲ ನಾವು ತುಂಬ ಮರಗಳನ್ನೇ ನೋಡ್ತಿದ್ವಿ. ಬಟ್ ಈಗ ನೀವೆಲ್ಲಿ ನೋಡಿದ್ರೂ ಬರೀ ವೆಹಿಕಲ್ಸ್ ವೆಹಿಕಲ್ಸ್ ವೆಹಿಕಲ್ಸ್. ಅದರಲ್ಲೂ ತುಂಬ ಅಂದರೆ ತುಂಬ ಕಾರ್ಗಳೇ ಇರ್ತವೆ. ಆದರೂ ಈ ಒನ್ ರೋಡ್ ಮಾತ್ರ ನಾವು ಕಾಲೇಜ್ಗೆ ಹೋಗೋವಾಗ ಹೇಗಿತ್ತು ಅದೇ ಥರ ಇದೆ. ಆ ಕಡೆ ಈ ಕಡೆ ಮರ, ಮಧ್ಯದಲ್ಲಿ ವೆಹಿಕಲ್ಸ್ ಹೋದ್ರೆ ನೋಡೋದಕ್ಕೂ ಒಂಥರ ಚೆನ್ನಾಗಿರುತ್ತೆ. ಬಟ್ ಮರಗಳೆಲ್ಲ ಕಟ್ ಮಾಡಿ ಹಾಕಿದ್ದಾರೆ, ವೆಹಿಕಲ್ಸೇ ತುಂಬ ಇದೆ. ಈಗ ಇನ್ನೇನು ಆಲ್ಮೋಸ್ಟ್ ನಾವು ರೀಚ್ ಆದ್ವಿ. ನಾವು ವೆಡ್ನೆಸ್ಡೇ ಹೋಗಿರೋದ್ರಿಂದ ಅಷ್ಟೊಂದು ಜನ ಯಾರೂ ಇರಲಿಲ್ಲ. ವೀಕೆಂಡ್ಸಲ್ಲಿ ಇಲ್ಲ ಟ್ಯೂಸ್ಡೇ ಫ್ರೈಡೇ ಹೋದರೆ ತುಂಬ ಜನ ಇರ್ತಿದ್ರು. ಬಟ್ ನಾವು ಪಾಪುನ ಇಟ್ಕೊಂಡು ಅಷ್ಟೊಂದೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಕ್ಯೂರೆಲ್ಲ ನಿಲ್ಲಕ್ಕಾಗೋದಿಲ್ಲ ಅಂಥೇಳಿ ವೆಡ್ನೆಸ್ಡೇ ಹೋದ್ವಿ. ಹಾಗೆ ಪೂಜೆ ಮಾಡ್ಸೋಣ ಅಂತೇಳಿ ಪೂಜೆ ಸಾಮಾನು ಕೂಡ ತೊಗೊಂಡು ಬಂದ್ವಿ. ಇಲ್ಲೇನೋ ಮಾಡ್ತಾಯಿದ್ರು, ನನಗೂ ಗೊತ್ತಿರಲಿಲ್ಲ ಫಸ್ಟ್ ಟೈಮ್ ಹೋಗಿರೋದ್ರಿಂದ. ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡು ಬಂದು ಆಮೇಲೆ ಕೇಳೋಣ ಅಂತ ನಾವು ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ದೇವಸ್ಥಾನದಲ್ಲಿ ತುಂಬ ವಿಗ್ರಹಗಳಿದ್ವು. ಇದೆಲ್ಲ ಅಣ್ಣಮ್ಮ ತಾಯಿ ರೂಪಗಳೇ. ಹಾಗೆ ಅಣ್ಣಮ್ಮನ ಬೆಂಗಳೂರು ಗ್ರಾಮ ದೇವತೆ ಅಂತ ಕೂಡ ಕರೀತಾರೆ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಒಳಗಡೆ ಎಲ್ಲ. ಹಾಗೆ ಅಲಂಕಾರ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ದೇವರಿಗೆ. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ಕೂಡ ಅಣ್ಣಮ್ಮ ತಾಯಿ ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತೀನಿ ನಾನು. ಹಾಗೆ ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ಕೂತು ಬಂದ್ವಿ. ಇದಾದಮೇಲೆ ಇದೇನು ಅಂತ ಕೇಳ್ತೀನಿ ಅಂತ ಹೇಳಿದ್ನಲ್ವ, ಇದು ಬಂದು ಮಕ್ಕಳಿಗೆ ಯಾವುದೇ ರೀತಿ ಅನಾರೋಗ್ಯ ಬರದೇ ಇರಲಿ, ಹೆಲ್ತ್ ಇಶ್ಯೂಸ್ ಆಗದೇ ಇರಲಿ ಅಂತ ಹೇಳಿ ಹರಿಸ್ಕೊಂಡು ಮೊಸರು ಮತ್ತು ಉಪ್ಪನ್ನು ಇಲ್ಲಿ ಹಾಕಬೇಕಂತ ಹೇಳಿದ್ರು. ಹಾಗೆ ಪಾಪುಗೆ ಇಳೆ ತೆಗೆದು ಕೂಡ ಹಾಕ್ಬೋದು. ಕಲ್ಲುಪ್ಪು ಮತ್ತು ಮೆಣಸು ಕೊಟ್ಟಿರ್ತಾರೆ, ಜೊತೆಗೆ ಒಂದು ಮೊಸರು. ಇಲ್ಲಿರುವಂಥ ದೇವರುಗಳಿಗೆಲ್ಲ ಸ್ವಲ್ಪ ಸ್ವಲ್ಪನೇ ಮೊಸರು ಮತ್ತು ಕಲ್ಲುಪ್ಪನ್ನ ಹಾಕಿ ಹರಿಸ್ಕೊಂಡ್ರೆ ಮಕ್ಕಳಿಗೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಬರೋದಿಲ್ಲ ಅಂತ ಹೇಳಿ ಇದನ್ನು ಇಲ್ಲಿ ಹಾಕ್ತಾರೆ ಅಂತ ಹೇಳಿದ್ರು. ಅದೇ ರೀತಿ ನಾನು ಕೂಡ ಇದನ್ನು ಮಾಡಿದೆ.
ತುಂಬ ಜನ ಬರ್ತಾಯಿದ್ರು. ನೋ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನ ಬಂದಿದ್ದಾರೆ ಎಷ್ಟು ಅಂತ. ಪೂಜೆ ದರ್ಶನ ಎಲ್ಲ ಮುಗೀತು. ಹಾಗೆ ಲಂಚ್ ಟೈಮ್ ಕೂಡ ಆಗಿದ್ದರಿಂದ ಒಂದೇ ಸಲ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಟೆಲಿಗೆ ಬಂದ್ವಿ. ನನ್ನ ಮಗ ಟೇಬಲ್ ಮೇಲಿರೋ ಮ್ಯಾಟಲ್ಲಿರೋ ಪಿಕ್ಚರ್ಸ್ನ ನೋಡಿ ನಿಜವಾಗಿರೋದು ಅಂತ ಅದು ಬೇಕು ಬೇಕು ಅಂತ ಕೈಯಲ್ಲಿ ಕಿತ್ತುತ್ತಾ ಇದ್ದ.
ಅದು ಎತ್ಕೊಳಕ್ಕಾಗುತ್ತಾ?
ಅದು ಬರೋದಿಲ್ಲ ಅಂತ ಅವನಿಗೆ ಗೊತ್ತಿಲ್ಲ ಪಾಪ, ಬರುತ್ತೆ ಅಂದ್ಕೊಂಡು ಹಠ ಮಾಡ್ತಿದ್ದ.
ಅದು ಬರುತ್ತೇನಾ?
ಅದು ಬರಲ್ಲ ಮಗನೇ. ಹ್ಞೂ, ಅದು ಬರಲ್ಲ ಚಿನ್ನಿ, ಅದು ಬರಲ್ಲ ಮಗನೇ.
ನಾವು ಊಟಕ್ಕೆ ಬಟರ್ ರೋಟಿ, ಪನ್ನೀರ್ ಬಟರ್ ಮಸಾಲ ಮತ್ತು ವೆಜ್ ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ. ನಾನು ಹೊರಗಡೆ ಊಟ ಮಾಡಿ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗಿತ್ತು. ತುಂಬ ದಿನ ಆದಮೇಲೆ ಹೊರಗಡೆ ಊಟ ಮಾಡ್ತಿದ್ದೀನಿ. ಹಾಗೆ ನನ್ನ ಫೇವ್ರೆಟ್ ಗುಲಾಬ್ ಜಾಮೂನ್ ಕೂಡ ತೊಗೊಂಡಿದ್ದೆ. ಊಟ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಫೋರ್ ತರ್ಟಿ ಆಗಿತ್ತು. ಮನೆಗೆ ಬರೋ ಅಷ್ಟರಲ್ಲಿ ಫೋರ್ ಓ ಕ್ಲಾಕ್ ಆಗಿತ್ತು. ಮನೆಗೆ ಬಂದ ತಕ್ಷಣ ಪಾಪುಗೆ ಇನ್ನೊಂದ್ಸಲ ಸ್ನಾನ ಮಾಡಿಸಿದ್ವಿ, ಯಾಕಂದರೆ ಅವ್ನು ಫಸ್ಟ್ ಟೈಮ್ ಹೊರಗಡೆ ಕೂಡ ಕರ್ಕೊಂಡೋಗಿದ್ವಿ. ಹಾಗೆ ನಾವು ಅವನ್ನ ಹತ್ಕೊಂಡಿರ್ತೀವಲ್ಲ, ಅವ್ನಿಗೆ ಬಾಡಿ ಪೇಯ್ನ್ ಬಂದಿರುತ್ತೆ ಅಂತ ಹೇಳಿ ಮತ್ತೊಂದ್ಸಲ ಸ್ನಾನ ಮಾಡಿಸಿ ಮಲಗಿಸ್ದೆ. ಸಿಕ್ಸ್ ಓ ಕ್ಲಾಕ್ ಮಲ್ಕೊಂಡು ನೈನ್ ಓ ಕ್ಲಾಕ್ ಎದ್ದ. ಆಗಲಿಂದ ಒಂದು ಟೆನ್ ತರ್ಟಿವರೆಗೂ ಆಟ ಆಡ್ಕೊಂಡೇ ಇದ್ದ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ.